ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ ಇವತ್ತು ಹೆಣ್ಣು ಮಕ್ಕಳ ಮುದ್ದಾದ ಹೆಸರುಗಳ ವಿಡಿಯೋ ನೋಡೋಣ ಬನ್ನಿ. ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಕಮೆಂಟ್ ಮೂಲಕ ಇನ್ನಿತರ ವಿಡಿಯೋಗಳು ಬೇಕಿದ್ದರೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇಲ್ಲಿ ಹೆಣ್ಣು ಮಕ್ಕಳ ಮುದ್ದಾದ ಹೆಸರುಗಳನ್ನು ನೋಡೋಣ ಬನ್ನಿ. ಮೊದಲನೇದಾಗಿ ಸಿಂಧು, ಸಹನಾ, ಶ್ರೀ, ಸ್ವಪ್ನ, ಸಾತ್ವಿಕ, ಸಮನ್ವ, ಪ್ರೀತಿ, ಸಮೀಕ್ಷಾ, ಜ್ಯೋತಿ, ಅಮೃತ, ಗೌತಮಿ, ಶ್ರೀಶಾ, ಶ್ರೀನಿಧಿ, ಶ್ರಾವ್ಯ, ಶ್ರೀರಕ್ಷಾ, ಅನುಶ್ರೀ, ಅರ್ಪಿತಾ, ಅಕ್ಷತಾ, ಅನಿತಾ, ಪೂಜಾ, ಅಶ್ವಿನಿ, ಸುಧಾ, ಲಕ್ಷ್ಮಿ, ದಿವ್ಯಾ, ದೀಪಾ, ಶ್ರಾವ್ಯ, ನಂದಿತಾ, ಸಂಜನಾ, ಹರ್ಷ, ಕಾವ್ಯ, ವರ್ಷ, ಸಾನ್ವಿ, ಸೃಷ್ಟಿ, ಆರಾಧ್ಯ, ಇಂಪನ, ಇಂಚರ, ಅಂಕಿತಾ, ತೇಜಸ್ವಿ, ಸಾತ್ವಿಕ, ಪ್ರಗತಿ, ತೀಕ್ಷಾ, ಚೈತ್ರ, ಚಂದನ, ವಿಹಾ, ಸುನೀತಾ, ಯೋಗಿತಾ, ಆರಾಧ್ಯ, ವೈಷ್ಣವಿ, ಶುಭ್ರ, ಪಲ್ಲವಿ, ದೀಪಾ, ಸವಿತಾ, ಸಂಜೀವಿನಿ, ಸುಮಿತ್ರಾ, ಪೂಜಾ, ಸಾವಿತ್ರಿ, ಮಾದೇವಿ, ಕರುಣಾ, ಸಾಹಿತ್ಯ, ಅಮೂಲ್ಯ, ಸಿಹಿ, ಕಂಪನ, ಸೀತಾ, ರುಕ್ಕು, ಬೆಳಕು, ಅನು, ಚಾರು, ಕಂಬನಿ, ಪ್ರೀತಿ, ಶ್ವೇತಾ, ಖುಷಿ, ಆರಾಧನಾ, ದಿವ್ಯಾ, ರಚ್ಚು, ರಚಿತಾ, ಪವಿತ್ರ, ಗಂಗನಾ, ಸೋನಾಲ್, ಧನ್ಯ, ಧನಶ್ರೀ, ತುಳಸಿ, ಚುಕ್ಕಿ, ಯೋಗಿತಾ, ಸೌಭಾಗ್ಯ, ಯಶಸ್ವಿನಿ, ಚಾರ್ಲಿ, ಶಿವ್ಲಿ, ರಾಧಿಕಾ, ನಾಗಿನಿ, ಪೂಜಾ, ಸ್ಫೂರ್ತಿ, ಪವಿ, ಚಿನ್ನು, ಕಣ್ಣು, ಸೌಪರ್ಣಿಕಾ, ಸ್ವಪ್ನ, ಸಿರಿ, ಶ್ರೀದೇವಿ, ರವಿ, ದೀಪಿಕಾ. ನಿಮಗೂ ಕೂಡ ಹೆಣ್ಣು ಮಕ್ಕಳ ಮುದ್ದಾದ ಈ ವಿಡಿಯೋ ಇಷ್ಟವಾದರೆ, ಹೆಸರುಗಳ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.